ನಮಸ್ಕಾರ, ನಾನು ಅಭಿಜಿತ್ ತೀರ್ಥಹಳ್ಳಿ, ಅಪಾಯವಿದೆ ಎಚ್ಚರಿಕೆ ಚಿತ್ರದ ನಿರ್ದೇಶಕ. ಇವತ್ತು ತುಂಬ ಖುಷಿ ವಿಚಾರ ಏನಂತಂದರೆ, ಮಲ್ನಾಡೋತ್ಸವ ಅಂದರೆ ಹತ್ತು ಹನ್ನೊಂದು ಹನ್ನೆರಡು ಮೂರು ದಿನ ಮಾಡಿರ್ತಕ್ಕಂಥ ಮಲ್ನಾಡೋತ್ಸವದ ಕೊನೆಯ ದಿನಕ್ಕೆ ನನ್ನನ್ನು ಕರೆದು ತೀರ್ಥಹಳ್ಳಿ ಭಾಗದ ಒಂದು ಸಾಧಕರ ಪಟ್ಟಿಯಲ್ಲಿ ನನ್ನನ್ನು ಸೇರಿಸಿ ಅತ್ಯುತ್ತಮ ಭರವಸೆಯ ನಿರ್ದೇಶಕ ಅಂತ ಗುರುತಿಸಿ ನನ್ನನ್ನು ಒಂದು ಪುರಸ್ಕಾರ ಮಾಡಿರ್ತಕ್ಕಂಥದ್ದು ತುಂಬ ಖುಷಿ ಕೊಟ್ಟಿರುವಂಥ ವಿಚಾರ. ಅದಲ್ಲದೆ ತೀರ್ಥಹಳ್ಳಿ ಭಾಗದಲ್ಲಿ ಈ ಥರ ಒಂದು ಕಾರ್ಯಕ್ರಮ ತುಂಬ ವಿಶೇಷ ಅಂತ ಅನಿಸುತ್ತೆ. ಯಾಕಂದರೆ ಕೃಷಿ ಮೇಳ, ಆರೋಗ್ಯ ಮೇಳ, ಆಹಾರ ಮೇಳ, ಉದ್ಯೋಗ ಮೇಳ, ಈ ಥರ ತುಂಬ ಇನ್ಫಾರ್ಮೇಟಿವ್ ಆಗಿ ಕೆಲವೊಂದು ಕಾರ್ಯಕ್ರಮನ ಅದು ತುಂಬ ಇದು ವಾಣಿಜ್ಯ ಅಂತ ಬಂದ ಅಂದರೆ ಕಮರ್ಷಿಯಲ್ ಅಂತ ಬಂದರೆ ಇದು ತುಂಬ ಆಚೆ ಕಡೆ ಇಟ್ಟು ನೋಡುವಾಗ ಇದು ಒಂದು ಅಂದರೆ ಜನರಿಗೆ ಉಪಯೋಗ ಆಗುವಂಥ ಒಂದು ಕಾರ್ಯಕ್ರಮ ಏನು ಮಾಡಿದ್ದಾರೆ ನಮ್ಮೂರ ಎಕ್ಸ್ಪ್ರೆಸ್ ಟೀಮು ಮತ್ತು ರಾಘಣ್ಣ ಅವರ ಸಂಸ್ಥೆ ಏನು ಮಾಡ್ತಾ ಇದೆ, ತುಂಬ ಜನಕ್ಕೆ ಅಥವಾ ಮಲೆನಾಡಿನ ಮಲೆನಾಡಿನ ಭಾಗದ ಜನಕ್ಕೆ ತುಂಬ ಉಪಯೋಗ ಆಗುವಂಥದ್ದು. ಸೊ ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಕಾರ್ಯಕ್ರಮ. ಜನರ ಸಹಕಾರ ಇನ್ನೂ ಈ ಈ ಥರ ಸಂಸ್ಥೆಗಳಿಗೆ ಬೇಕು ಅಂತ ಹೇಳ್ತಾ, and thank you so much. ನನ್ನನ್ನು ನಾನು ಇಲ್ಲಿ ಒಂದು ಭಾಗ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. ಧನ್ಯವಾದಗಳು.